ಇವತ್ತಿನ ಈ ಒಂದು ಶುಭ ಸಂದರ್ಭದಲ್ಲಿ ನಾವೇನು ಆನೇಕಲ್ ತಾಲೂಕು ರಾಚಮಾನಹಳ್ಳಿ ಯಾದವ ಸಂಘದಿಂದ ಒಂದೊಳ್ಳೆ ಕಾರ್ಯಕ್ರಮನ ಹಮ್ಮಿಕೊಳ್ಬೇಕಂತ ನಾವು ಆಯೋಜನೆ ಮಾಡ್ಕೊಂಡಿದ್ವಿ. ಅದೇ ರೀತಿ ಆನೇಕಲ್ಲು ಹೊಸೂರು ಮುಖ್ಯ ರಸ್ತೆ ಸಬ್ಮಂಗಲ ಏನು ಪೆಟ್ರೋಲ್ ಬಂಕ್ ಹಿಂಭಾಗದಲ್ಲಿ ಒಂದು ಗೋಶಾಲೆ ಇತ್ತು. ಆ ಗೋಶಾಲೆಗೆ ನಾವು ಇವತ್ತು ಹುಲ್ಲನ್ನು ದಾನ ಮಾಡಬೇಕು, ಏನು ಹಸುಗಳಿಗೆ ಒಂದು ಮೇವನ್ನು ಕೊಡಬೇಕಂತ ನಾವು ಏನು ತೀರ್ಮಾನ ಮಾಡ್ಕೊಂಡಿದ್ವಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಆ ಕಾರ್ಯವನ್ನು ನಾವು ಮಾಡಿದ್ದೇವೆ. ಅದೇ ರೀತಿ ಎಲ್ಲೆಲ್ಲಿ ಗೋಶಾಲೆಗಳಿದೆಯೋ ಅಲ್ಲೆಲ್ಲ ನಾವು ಏನು ಯಾದವರು ಒಂದು ನಮ್ಮ ಕೈಲಾದಂತಹ ಸಹಾಯ ಮಾಡೋಣ ಅಂತ ನಾವು ಈಗಾಗಲೇ ಅದನ್ನು ಒಂದು ಸಂಘದಲ್ಲಿ ಮತ್ತು ನಮ್ಮ ಪ್ರಕುಂಡ್ರ ಪ್ರಮುಖರು ಮುಖಂಡರು ಎಲ್ಲ ಸೇರಿ ಒಂದು ಮಾತುಕತೆ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಏನು ಈ ರಾಜ್ಯದಲ್ಲಿ ಯಾದವ ಜನಾಂಗ ತುಂಬ ಬಲಿಷ್ಠವಾಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಯಾದವ ಜನಾಂಗದವರು ಸಹ ಈ ಥರ ಒಂದು ಸೇವೆಯನ್ನು ಮಾಡಬೇಕು. ಮತ್ತು ಎಲ್ಲ ಏನೋ ಒಂದು ಸೇವೆ ಮನೆ ಭಾವನೆ ಇರ್ತಕ್ಕಂಥ ಎಲ್ಲ ಜನಾಂಗದವರು ಕೂಡ ಈ ಗೋಶಾಲೆಗಳಿಗೆ ಗೋಗಳಿಗೆ ಒಂದು ಸಹಾಯನ ಮಾಡೋಂಥ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅದೇ ರೀತಿ ನಾವು ನಮ್ಮ ಮುಖಂಡರು ಈ ಒಂದು ಕಾರ್ಯಕ್ರಮಕ್ಕೆ ರಾಘವೇಂದ್ರ ಅವರು, ಜೈಪಾಲ್ ಅವರು, ನಮ್ಮ ಈರಪ್ಪಣ್ಣವರು, ಮತ್ತು ಶಶಿಕುಮಾರ್ ಅವರು, ಮತ್ತು ರಾಂಬಾಬು ಅವರು, ಎಲ್ಲ ನನ್ನ ಆತ್ಮೀಯ ರಾಚಮಳ್ಳಿ ಗ್ರಾಮದ ಏನು ಸೋಮು ಅವರು, ಆಮೇಲೆ ನಂಜುಂಡ ಅವರು, ಶಶಿಕುಮಾರು, ನಾರಾಯಣಪ್ಪನವರು ಎಲ್ಲ ನಮ್ಮ ಮತ್ತು S C S T Morcha ಭೂನ್ಯಾಯ ಮಂಡಳಿ ಸದಸ್ಯರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಅವರು ಸಹ ಈ ಕಾರ್ಯಕ್ರಮ ಆಗಮಿಸಿದ್ದಾರೆ. ನರಸಿಂಹಮೂರ್ತಿಯವರು ಅವರು ಮುತ್ಯಾಲಮಡ್ಗಲ್ಲಿ ಗೋಶಾಲೆಯನ್ನು ಪ್ರಥಮ ಬಾರಿಗೆ ಸ್ಥಾಪನೆ ಮಾಡಿದರು. ಆ ಒಂದು ಗೋಶಾಲೆಗೆ ಸುಮಾರು ಹತ್ತರಿಂದ ಇಪ್ಪತ್ತು ಎಕರೆನ ಎ ಸಿ ಮತ್ತು ಡಿ ಸಿ ತಹಸೀಲ್ದಾರ್ ಕೂಡ ಅರ್ಜಿಯನ್ನು ಕೊಟ್ಟಿದ್ದರು. ಅದು ಕೂಡ ನಾವು ಈಗ ಅದನ್ನು ಪ್ರಸ್ತಾಪನೆ ಮಾಡ್ತಾ ಇದ್ದೀವಿ. ಈ ಥರ ನಮ್ಮ ತಾಲೂಕಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಗೋಶಾಲೆಗಳನ್ನು ತೆರಿಬೇ ತೆಗಿಬೇಕು. ಆಮೇಲೆ ಏನು ಹಲವಾರು ತಳಿಗಳಿದೆ, ಈಗ ನಾಟಿ ತಳಿಗಳಿದೆ, ಅದನ್ನು ನಾವು ತುಂಬ ಉನ್ನತ ಮಟ್ಟಕ್ಕೆ ಉಳಿಸ್ಕೊಂಡು ಹೋಗಬೇಕು. ಮತ್ತು ಈಗ ಏನು ಹಳ್ಳಿಗಳಲ್ಲಿ ಏನು ಹಾಲು ಮೊಸರು ಇದೆಲ್ಲ ನಾಟಿ ಹಸುವಿಂದನೇ ಜನ ಜೀವನ ಅದನ್ನು ಸ್ವೀಕರಿಸಿ ಮಾಡಿದಲ್ಲಿ ಆರೋಗ್ಯ ಒಳ್ಳೆಯ ಉನ್ನತ ಮಟ್ಟಕ್ಕೆ ಅದನ್ನು ಕಾಪಾಡ್ಕೊಂಡು ಹೋಗ್ಬೋದು. ಈ ರೀತಿ ಹಲವಾರು ನಮಗೆ ನಮ್ಮ ಜೀವನದಲ್ಲಿ ಈ ನಾಟಿ ಹಸುಗಳು ಮತ್ತು ಒಳ್ಳೆಯ ತಳಿಯ ಹಸುಗಳಿಂದ ಸಿಗ್ತಕ್ಕಂಥ ಹಾಲು, ಅದನ್ನು ದೇಶೀಯ ಏನು ಹಸುಗಳಿದೆಯವಲ್ಲ, ಆ ಹಸುಗಳನ್ನೆಲ್ಲ ತಗೊಂಡು ನಾವು ಏನು ಅದನ್ನು ಸಾಕಿ ಪೋಷಣೆ ಮಾಡಿದಾಗ ನಾವು ನಮಗೆ ಉನ್ನತವಾದ ಹಾಲು ಮೊಸರು ಬೆಣ್ಣೆ ಎಲ್ಲ ಸಿಗುತ್ತೆ. ಈ ಈ ಥರ ನಾವು ಒಂದು ಯಾದವ ಒಂದು ಸಂಘಟನೆಯಿಂದ ಒಂದು ತೀರ್ಮಾನ ಮಾಡ್ಕೊಂಡಿದ್ವಿ. ಅದು ಇವತ್ತು ಸಕ್ಸಸ್ ಆಗಿದೆ. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಈ ರೀತಿ ಗೋಶಾಲೆಗಳು ಅನೇಕ ಕಡೆ ಪ್ರಾರಂಭ ಮಾಡೋದ್ರಿಂದ ಗೋಹತ್ಯೆನ ನಾವು ಆದಷ್ಟು ತಡಿಬೋದು. ಮತ್ತು ಬೀಡಾಡಿ ಹಸುಗಳು ಮತ್ತು ಮುದಿ ಹಸುಗಳು ಅವುಗಳನ್ನೆಲ್ಲ ಕಸಾಯಿಖಾನೆಗೆ ಕಳಿಸೋ ಬದಲು ಈ ರೀತಿ ಗೋಶಾಲೆಗಳನ್ನ ಪ್ರೋತ್ಸಾಹಿಸ ಮಾಡಿದ್ರೆ ಆ ಗೋಹತ್ಯೆನ ನಿಷೇಧ ಮಾಡೋದ್ರಲ್ಲಿ ನಾವು ಸ್ವಲ್ಪ ಪ್ರೋತ್ಸಾಹ ಮಾಡ್ದಂಗೆ ಆಗುತ್ತೆ ಅಂತ ನಾವು ಸರ್ಕಾರಕ್ಕೆ ಇದರಿಂದ ಮನವಿ ಮಾಡ್ಕೊಳ್ತೀವಿ.
ಆನೇಕಲ್ ತಾಲೂಕು ಯಾದವ ಸಂಘದಿಂದ ನಾವು ಇಲ್ಲಿ ಗೋಶಾಲೆಗೆ ಹುಲ್ಲನ್ನು ಸರಬರಾಜು ಮಾಡೋದು ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ. ನಮ್ಮ ಪಂಚಾಯಿತಿ ಮುಖಂಡರಾದ ಆದಿನಾರಾಯಣು, ಆಮೇಲೆ ಆನೇಕಲ್ಲು ಮೂರ್ತಿ, ನಾನೇಕಲ್ ನಂಜು, ಗೋಪಾಲ್ ಅವರು, ರಾಘು, ಮತ್ತು ನಮ್ಮ ಜೈಪಾಲು, ನಮ್ಮ ಹಿರಿಯ ಗೌಡರಾದ ಈರಪ್ಪನವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ. ಬಂದು ನಮಗೆಲ್ಲ ಯಶಸ್ವಿ ಮಾಡಿರ್ತಾರೆ. ನಾವು ಇನ್ನೂ ಮುಂದಕ್ಕೆ ಇದೇ ರೀತಿ ಗೋಶಾಲೆಗಳಿಗೆ ನಾವು ಸಹಾಯ ಮಾಡೋಕ್ಕೆ ನಮ್ಗೆ ದೇವ್ರ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಮತ್ತು ನಮ್ಮ ಯಾದವ ಸಂಘದಿಂದನೂ ಸಹ ನಾವು ಗೋಶಾಲೆ ಮಾಡೋದಕ್ಕೆ ಒಂದು ಐಡಿಯಾ ಇದೆ. ಅನಾಥ ಗೋವುಗಳನ್ನ, ಬಿಡಾಡಿ ಹಸುಗಳು, ಅನಾಥ ಗೋವುಗಳನ್ನೆಲ್ಲ ತಂದು ಸಾಕಬೇಕು ಮತ್ತು ಈ ಗೋರಕ್ಷಣೆ ಮಾಡಬೇಕನ್ನೋ ಒಂದು ಇರಾದೆ ಇದೆ ನಮ್ಮ ಸಂಘದಿಂದ. ಇದೇ ರೀತಿ ನಮಗೆ ಇನ್ನು ಮುಂದಕ್ಕೆ ಆ ದೇವರು ಕೃಷಿ ಶ್ರೀಕೃಷ್ಣ ಪರಮಾತ್ಮ ಒಳ್ಳೆ ಬುದ್ಧಿ ಕೊಟ್ಟು ನಮಗೆ ಶಕ್ತಿ ಕೊಟ್ಟು ಇದೇ ರೀತಿ ನಮ್ಮ ಯಾ ಗೋಶಾಲೆ ಸೇವೆ ಮಾಡಬೇಕಂತೇಳಿ ನಾನು ಪ್ರಾರ್ಥನೆ ಮಾಡ್ಕೊತೀನಿ. ಮತ್ತು ಸರ್ಕಾರಕ್ಕೆ ಏನು ಹೇಳ್ತೀವಿ ಅಂದರೆ, ಈ ಗೋಹತ್ಯೆ ನಿಷೇಧ ಆಗಿದೆ ಈಗ ಆಲ್ರೆಡಿ. ಸರ್, ಗೋಹತ್ಯೆ ನಿಷೇಧ ಆಗಿರೋದ್ರಿಂದ ಈ ಈ ರೀತಿ ಗೋಶಾಲೆಗಳು ಏನಾದರೂ ಉದ್ಭವ ಆದರೆ ಎಲ್ಲ ಥರದ ಗೋಹತ್ಯೆಯನ್ನು ನಿಷೇಧ ಆಗುತ್ತೆ ಅಂಥೇಳಿ ನನ್ನ ಭಾವನೆ.
ಈ ಒಂದು ಯಾದವ ಸಂಘ ನಿಜಕ್ಕೂ ಈ ಸಂಘವನ್ನು ನಾವು ಶ್ಲಾಘನೆ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಈ ವಿಚಾರವಾಗಿ ಏನು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ರೀತಿ ಗೋವುಗಳಿಗೆ ಮೇವನ್ನು ಕೊಡುವಂಥ ಕಾರ್ಯಕ್ರಮವನ್ನು ತೀರ್ಮಾನವನ್ನು ಹಾಕಿಕೊಟ್ಟಿದ್ದಕ್ಕೆ ಅವರ ಸಂಘಕ್ಕೆ ನಾವು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿ ಎಲ್ಲ ಸಂಘ ಸಂಸ್ಥೆಗಳು ಈ ರೀತಿ ಗೋರ ಸಂರಕ್ಷಣೆಗೆ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡ್ದಂಗೆ ಆಗ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಎಲ್ಲ ಸಂಘ ಸಂಸ್ಥೆಗಳು ಈ ಬ ಈ ಭಾರತ ದೇಶದಂಥ ಎಲ್ಲ ಸಂಘ ಸಂಸ್ಥೆಗಳು ಈ ರೀತಿ ಈಗ ಒಂದು ಕಾರ್ಯಕ್ರಮಗಳು ಹಮ್ಮಿಕೊಂಡ್ರೆ ಹಿಂದೂ ಸಂಸ್ಕೃತಿ ಈ ದೇಶದಲ್ಲಿ ಅಚ್ಚಳಿಯಾಗಿ ಉಳಿತದೆ ಅನ್ನೋ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆನೇಕಲ್ ತಾಲೂಕು ನಮ್ಮ ಯಾದವ ಸಂಘದಿಂದ ಗೋಶಾಲೆಗಳಿಗೆ ಇವತ್ತು ಉತ್ತಮವಾದಂಥ ಹುಲ್ಲನ್ನು ಕೊಟ್ಟು ನಮ್ಮ ಯಾದವ ಮುಖಂಡರು ಆದಿನಾರಾಯಣು ಮತ್ತು ರಾಘವೇಂದ್ರ ಮತ್ತು ಶಶಿಕುಮಾರ್ ಮತ್ತು ನಮ್ಮ ಎಲ್ಲ ಆನೇಕಲ್ ತಾಲೂಕಿನಲ್ಲಿರುವಂಥ ನಮ್ಮ ಗೊಲ್ಲರು ಗೋ ಹಸುಗಳಿಗೆ ಒಳ್ಳೆ ಮೇವನ್ನು ಒದಗಿಸಿಕೊಟ್ಟಿರ್ತಾರೆ. ಆದರೆ ನಾನು ಹೇಳೋದೇನಪ್ಪ ಅಂದರೆ, ಈಗ ಪರಿಸ್ಥಿತಿನಲ್ಲಿ ಮೊದಲು ಒಂದು ಕಾಲದಲ್ಲಿ ಎಲ್ಲರೂ ಸಹ ನಾಟಿ ಹಸುಗಳು ಹಸುಗಳು ಹಾಲು ಕುಡಿತಾಯಿದ್ರು. ಆದರೆ ಕಾಲಕ್ರಮೇಣ ಮನುಷ್ಯನಿಗೆ ಬಿ ಪಿ, ಶುಗರು, ಥೈರಾಯ್ಡು ಅಂತ ಹಲವಾರು ಕಾಯಿಲೆಗಳು ಬಂದಿರೋದು ಸೀಮೆ ಹಸು ಹಾಲನ್ನು ಕುಡಿದು. ನಾವು ಎಲ್ಲರಿಗೂ ನಾನು ಹೇಳೋದು ಈ ಈ ಮೀಡಿಯಾ ಮುಖಾಂತರ ಏನು ಅಂದರೆ, ಎಲ್ಲರೂ ಸಹ ಸಾಧ್ಯವಾದಷ್ಟು ಒಂದು ನಾಟಿ ಹಸುಗಳನ್ನು ಪ್ರತಿ ಮನೆಯಲ್ಲೂ ಅದನ್ನು ಪೋಷಿಸಬೇಕು. ಪೋಷಿಸಿ ಹಾಗೂ ದೊಡ್ಡ ಮಟ್ಟದಲ್ಲಿ ಕಸಾಯಿಖಾನೆಗಳಿಗೆ ರಫ್ತಾಗ್ತಾ ಇದೆ. ಅದನ್ನು ತಡೆದು ಅಲ್ಲಲ್ಲಿ ಯಾರು ಅನುಕೂಲಸ್ಥರಿರ್ತಾರೋ ಅವ್ರು ತೆಗೆದು ಗೋಶಾಲೆ ಎಲ್ಲಿರ್ತದೋ ಆ ಗೋಶಾಲೆಗಳಿಗೆ ಬಿಡಬೇಕು. ಗೋಶಾಲೆಗಳಿಗೆ ಹಸುಗಳೇ ಬಿಡೋದಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ಮೇವು ಮತ್ತು ಅದಕ್ಕೆ ನೀರು ಅದನ್ನು ಒದಗಿಸಬೇಕು. ಹಾಗೂ ನಾನು ಸುಮಾರು ಗೋರಕ್ಷ ವಿಶ್ವ ಗೋರಕ್ಷಣಾ ಸಮಿತಿ ಟ್ರಸ್ಟ್ ಅಂತ ಮಾಡಿ ಆನೇಕಲ್ಲಲ್ಲಿ ಹದಿನೈದು ವರ್ಷ ಆಯಿತು. ಯಾವುದೇ ರೀತಿಯಾದ ನಮಗೆ ಬೆಂಬಲ ಸರ್ಕಾರದಿಂದ ಸಿಕ್ಕಿಲ್ಲ. ಆದರೂ ಸಹ ಮುತ್ಯಾಲಮಡಗಲ್ಲಿ ನೂರೈವತ್ತು ಎಕರೆ ಇದೆ. ಆ ನೂರೈವತ್ತು ಎಕರೆದಲ್ಲಿ ಸರ್ಕಾರದ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಗೋಶಾಲೆ ಮಾಡಬೇಕು ಅಂತ ನಮ್ಮ ಯಾದವ ಮುಖಂಡರು ಎಲ್ಲರೂ ಸಹ ಇವಾಗ ನನಗೆ ಸಹಾಯ ಮಾಡೋರೆ. ಆದ್ದರಿಂದ ದೊಡ್ಡ ಮಟ್ಟದಲ್ಲಿ ಇವರೆಲ್ಲ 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 ನಮಗೆ ಸಹಾಯ ಮಾಡಿರೋದ್ರಿಂದ ನಾನು ಆನೇಕಲ್ಲು ಆನೇಕಲ್ ಟೌನು ಮುತ್ಯಾಲಮಡುಗುನಲ್ಲಿ ಸುಮಾರು ನೂರಿಪ್ಪತ್ತು ಎಕರೆ ಸರ್ಕಾರದಿರೋದ್ರಿಂದ ಎಲ್ಲರೂ ಸಹ ಇವರ ಆಶೀರ್ವಾದದಿಂದ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಆ ಶ್ರೀಕೃಷ್ಣ ಪರಮಾತ್ಮನ ಹೆಂಗೆ ಗೋ ಗೋವುಗಳನ್ನ ಉಳಿಸ್ನೋ ಅದೇ ಥರ ಇವರೆಲ್ಲ ಸಹ ನಮಗೆ ಸಹಕಾರ ಕೊಟ್ಟಿದ್ರಿಂದ ಮುಂದೆ ದೊಡ್ಡ ಮಟ್ಟದಲ್ಲಿ ಅದನ್ನು ಮಾಡಬೇಕು ಅಂತ ನಾ ಗೋಶಾಲೆ ಮಾಡಬೇಕು ಮತ್ತು ಗೋಕಾಡನ್ನು ಉಳಿಸಬೇಕು.
ಗೋಶಾಲೆ. ಹ್ಞೂ
ಗೋಮಾಳ ಬೇರೆ, ಗೋಕಾಡು ಬೇರೆ. ಗೋಕಾಡು ಕೊಟ್ಟಿರೋದು ಗೋವುಗಳಿಗೋಸ್ಕರ. ದಯವಿಟ್ಟು ಎಲ್ಲ ಗ್ರಾಮದಲ್ಲಿ ಗೋಕಾಡನ್ನು ಉಳಿಸಬೇಕು. ಇದನ್ನು ಉಳಿಸೋದು ಬಿಟ್ಟು ಯಾರಿಗೂ ಉಳ್ಳವರು ದೊಡ್ಡವರು ಪಾಲಾಗಬಾರ್ದು. ಗೋವು ಗೋವುಗೋಸ್ಕರ ಮೀಸಲಿಡಬೇಕು ಅಂತ ನನ್ನ ಮಾತನ್ನು ನನಗೆ ಮಾತನಾಡಲು ಅವಕಾಶ ಕೊಟ್ಟ ಮೀಡಿಯಾದವರಿಗೂ ಹಾಗೂ ನಮ್ಮ ಯಾದವ ಮುಖಂಡರಿಗೂ ಎಲ್ಲರಿಗೂ ವಂದಿಸುತ್ತಾ,
ಈ ದಿನ ನಮ್ಮ ಯಾದವ ಸಮುದಾಯದಿಂದ ಗೋಶಾಲೆಗೆ ಹುಲ್ಲು ಕೊಡೋದ್ರ ಮೂಲಕ ಸಹಾಯ ಮಾಡ್ತಾಯಿದ್ದೀವಿ ಗೋವುಗಳಿಗೆಲ್ಲ. ಎಲ್ಲರೂ ಪ್ರತಿಯೊಬ್ಬರು ಇದೇ ರೀತಿ ಗೋವುಗಳಿಗೆ ಹುಲ್ಲು ಆಹಾರ ಕೊಟ್ಟು ಸಹಾಯ ಮಾಡಿ ಅಂತ ಈ ಮೂಲಕ ಮನವಿ ಮಾಡ್ತೇನೆ. ನಮ್ಮೆಲ್ಲ ಮುಖಂಡರಿಗೂ ಕೊಡ್ತಾ ಇರೋದಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಸರ್, ನಾವು ಆನೇಕಲ್ ತಾಲೂಕು ಸಬ್ಮಂಗಲ ಅಂದ್ಬಿಟ್ಟು ಇಂಡಿಯನ್ ಪೆಟ್ರೋಲ್ ಬಂಕ್ ಹಿಂಭಾಗ ಗೋಕುಲ ಗೋಶಾಲೆ ಅಂತ ಪ್ರಾರಂಭ ಮಾಡಿದ್ದೀವಿ. ಸುಮಾರು ಆರು ವರ್ಷ ಪ್ರ ಆಯಿತು ನಾವು ಪ್ರಾರಂಭ ಮಾಡಿ. ಗೋಶಾಲೆ ನಾವು ಎಲ್ಲಿ ಪಬ್ಲಿಕ್ ಮಾಡಿರಲಿಲ್ಲ. ಇವತ್ತು ನಮ್ಮ ಯಾದವ ಸಂಘದವರು ನಮ್ಮ ಗೋಶಾಲೆಗೆ ಬಂದು ನಮ್ಮ ಗೋವುಗಳಿಗೆ ಮೇವನ್ನು ಕೊಟ್ಟು ಬಲ ಆನಂದವಾಗಿ ಇನ್ನು ಮುಂದೆ ಜನಗಳಿಗೆ ಪ್ರಚಾರ ಮಾಡಿ ನಮ್ಮ ಗೋಶಾಲೆಗೆ ಬರುವಂತೆ ಬರುವ ಧನ್ಯವಾದ ಬರುವರು ಮೇವನ್ನು ಕೊಟ್ಟು ಆನಂದ ಪಡಬೇಕು.
ಯಾದವ ಸಂಘದಿಂದ
ಆನೇಕಲ್ಲಿಂದ ಆದಿನಾರಾಯಣ ಅವರು ಬಂದು ನಮಗೆ ನಮ್ಮ ಗೋಶಾಲೆಗೆ ಮೇವನ್ನು ಕೊಟ್ಟಿರುವರು. ಹಾಗೆ ಇನ್ನು ಭಕ್ತಾದಿಗಳಿದ್ದರೆ ಹಿಂಡಿ ಬೂಸವನ್ನು ಕೊಟ್ಟು ಆ ಗೋವುಗಳನ್ನು ರಕ್ಷಣೆ ಮಾಡಬೇಕೆಂದು ನಾವು ಕೋರುತ್ತಿದ್ದೇವೆ.
ಯಾದವ ಸಂಘದ ವತಿಯಿಂದ ಈ ದಿನ ಸಬ್ಮಂಗಲ ಆನೇಕಲ್ ಆನೇಕಲ್ ಹೊಸೂರು ಮುಖ್ಯ ರಸ್ತೆ ಸಬ್ಮಂಗಲ ಗ್ರಾ ಸಬ್ಮಂಗಲ ಗ್ರಾಮದಲ್ಲಿರ್ತಕ್ಕಂಥ ಗೋಶಾಲೆಯಲ್ಲಿ ಈ ದಿನ ಮೇವು ದಾನ ಮಾಡೋ ಮೂಲಕ ಮೂಲಕ ನಾವು ಇದು ಮಾಡಿದ್ದೀವಿ. ಈ ನಮ್ಮ ಮುಖಂಡರಾದ ರಾಘವೇಂದ್ರ, ಆದಿನಾರಾಯಣ, ಶಶಿಕುಮಾರು, ನರಸಿಂಹಮೂರ್ತಿ, ಊರಿನ ಮುಖಂಡರಾದಂಥ ನಮ್ಮ ವೀರಪ್ಪನವರು ಎಲ್ಲರೂ ಭಾಗಿಯಾಗಿದ್ದೀವಿ. ಇದೇ ರೀತಿ ಎಲ್ಲರೂ ಗೋಶಾಲೆಗಳಲ್ಲಿ ಹೋಗಿ ಮೇವೆಲ್ಲ ಕೊಟ್ಟು ಈಗೆಲ್ಲ ತಳಿಗಳೆಲ್ಲನೂ ಅಂಚು ಅಳಿವಿನ ಅಂಚಿನಲ್ಲಿದೆ, ಎಲ್ಲ ಉಳಿಸಿ ಬೂಸ ಮತ್ತೊಂದು ಕೊಟ್ಟು ಕಾಪಾಡಬೇಕು.
ರಾಸುಗಳನ್ನ ಬೆಳೆಸೋದು ಅಂದರೆ ತುಂಬ ಇಷ್ಟ. ಆ ರಾಸುಗಳಿಗೆ ಊಟ ಹಾಕೋದು ಹೆಂಗೆ, ಏನು ಮಾಡಬೇಕು, ಎಲ್ಲೆಲ್ಲೋ ಬಿಟ್ಬಿಡ್ತಾರೆ. ಅದನ್ನೆಲ್ಲ ಕಡಿಯೋದನ್ನು ನಿಲ್ಲಿಸಿ, ಈ ರಾಸುಗಳನ್ನ ಕಡಿಯೋದನ್ನು ನಿಲ್ಲಿಸಿ ಅಂತ ಹೇಳ್ಕೊಂಡು ನಿಮಗೆಲ್ಲ ನಾನು ನಿಮಗೆ ಕಾಲು ಮುಗಿ ಕೇಳ್ಕೊತೀನಿ, ರಾಸುಗಳನ್ನ ಕಡಿಬಾರ್ದು. ಯಾಕಂದರೆ ಈ ರಾಸುಗಳನ್ನ ನಮಗೆ ಹೆತ್ತ ತಾಯಿ ಇದ್ದಂಗೆ. ಯಾಕಂದರೆ ಅದೇ ನಮಗೆ ಹಾಲು ಕೊಡಿಸಿರೋದು, ಅದು ನಮಗೆ ಊಟ ಬಡಿಸಿರೋದು ಅದೇ. ನಮ್ಮ ರಾಘವೇಂದ್ರ ಅವರು, ನಮ್ಮ ಆದಿ ನಾರಾಯಣವರು, ರಾಂಬಾಬು ಅವರು, ನಮ್ಮ ನನ್ನ ಸ್ನೇಹಿತರು ತುಂಬ ಜನ ಬಂದು ಇವತ್ತು ಆ ರಾಸುಗಳಿಗೆ ಒಂದು ಒಂದು ಮೇವು ಹಾಕಿದ್ದಾರೆ ಅಂದರೆ ನಂಗೆ ತುಂಬ ಸಂತೋಷ ಆಗ್ತಾಯಿದೆ. ಇನ್ನೊಂದ್ಸಲಿ ಆ ದೇವರು ಆರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ರಾಸುಗಳನ್ನ ಬೆಳೆಸಿ ಅದನ್ನು ಉಳಿಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.